ಈ ಮನೆ ಗೃಹ ಪ್ರವೇಶದ ನೋಡಿ, ಅವಾಗಲೇ ಬಂಗಾರದ ಇದ್ರೊಳಗೆ ಬರ್ದಿದ್ದಾರೆ ಏನು ಗೃಹ ಪ್ರವೇಶದ ಪತ್ರಗಳು.
ಹಾ ಹಾ ಸರ್, ಮನೆ ಒಳಗಡೆನೇ ಬಾವಿನಾ?
ಬಾವಿ ಹೌದು. ಹಿಂದೆ ನೆಲಮಾಳಿಗೆ ಇದ್ ರೂಮ್ ಇದು, ಅದನ್ನೆಲ್ಲ ತೆಗೆದ್ರು.
ಅಂಡರ್ಗ್ರೌಂಡು.
ಅಂಡರ್ಗ್ರೌಂಡ್. ಇಲ್ಲಿಂದ ನೆಲಮಾಳಿಗೆ ಇತ್ತು.
ಹಾಂ,
ಬೇರೆ ಕಡೆ ಈಗ ತಪ್ಪು ಈಗ ಹೌದು, ಅದೆಲ್ಲ ಕ್ಲೋಸ್ ಮಾಡಿಬಿಟ್ಟಿವಿ.
ಕ್ಲೋಸ್ ಮಾಡ್ಬಿಟ್ಟಿದ್ದೀರಾ? ವಾವ್ ಸರ್, ಏನಿದು ಚಿತ್ರ?
ಇದು
ಹಾಂ,
ಹಸೆ ಮಣೆ.
ಹಸೆ ಮಣೆ.
ಹ್ಞೂ, ಹಸೆ ಮಣೆ ಅಂದರೆ ಈ ಮದುವೆ ಮನೆಯಲ್ಲಿ ಕೂರಿಸ್ತಾರಲ್ಲ, ಆವಾಗ ಹಸೆ ಮಣೆ.
ಹಾಂ ಹಾಂ ಹಾಂ
ಆ ಇಲ್ಲೇ ಮದುಮಕ್ಕಳನ್ನ ಕೂರಿಸೋದು. ಇವತ್ತೇನು ಬನಾರಸ್ ಯೂನಿವರ್ಸಿಟಿ ಇದೆ, ಆ ಜಾಗವೂ ಕೂಡ ಸಂಕಣ್ಣ ನಾಯಕ ದಾನ ಕೊಟ್ಟಿದ್ದು. ಅಲ್ಲೇ ಒಂದು ಶಾಸನ ಇದೆ ಕೆಳದಿದ್ದು,
ಹ್ಞೂ ಸರ್, ಇದು ಬೆಳ್ಳಿದಿಟ್ಟಿದಾರಲ್ಲ ಸರ್, ಎಲ್ಲ ಕಡೆ ಕೆತ್ತನೆ ಅಷ್ಟೇ ನೋಡ್ತೀವಿ ನಾವು.
ಅದು ಬೆಳ್ಳಿದು ಅದು ಇಟ್ಟಿರ್ತಾರೆ. ಅದು ಮನೆ ಗಣಪತಿ ಸ
ಏನ್ ಸಂಕೇತ ಸರ್ ಇದು? ಏನ್ ಏನ್ ಸ್ಪೇಸ್ ಇದು?
ಇದಕ್ಕೆ ಬಾವಂತಿ ಅಂತಾರೆ.
ಹಾ.